ಒಂದು ಕೊನೆಯದಾಗಿ ಒಂದು ಮಾತು ಹೇಳ್ಬಿಡ್ತೀನಿ ನಿಮಗೆ. ತಾಯಿ ಅನ್ನುವಂಥದ್ದು ಏನಿದೆಯಲ್ಲ, ಮಗುವನ್ನು ಪಡ್ಕೊಳ್ಳೋದೇ ಒಂದು ಪುಣ್ಯ, ತಾಯ್ತನ ಅನ್ನೋದೇ ಒಂದು ದೊಡ್ಡ ಕೊಡುಗೆ. ಅದರಲ್ಲಿ ಮಹಿಳೆ ಅದೊಂದು ಗಾಡ್ ಗಿಫ್ಟ್ ಅದು ಅಲ್ವಾ? ನಿಮಗೆ ಕೊಟ್ಟಿರುವಂಥ ಪುಣ್ಯ, ನಿಮಗೆ ಬಂದಿರುವಂಥ ಭಾಗ್ಯವನ್ನು ಕಳ್ಕೊಳ್ತಿದ್ದೀರಿ ಅಂತ ಅನಿಸ್ತಿಲ್ವಾ ನಿಮಗೆ?
ನಾನು ಒಂದು ಮಾತು ಹೇಳ್ಬೋದಾ? ಒಂದು ಮಾತು ಹೇಳ್ಬೋದಾ? ಒಂದು ಮಾತು ಹೇಳ್ಬೋದಾ? ಹೌದು, ಒಂದು ಕಡೆ ಕಳ್ಕೊತಾನೆ ಇದ್ದೀನಿ, ಏನು ಮಾಡೋಕ್ಕಾಗಲ್ಲ ಸರ್. Because ಈ ಪ್ರಾಬ್ಲಮ್ ನಾವೇ ನಾವೇ ಮಾತಾಡಿ ಸಾಲ್ವ್ ಮಾಡ್ಕೊಂಡಿದ್ರೆ ಆಗೋಗ್ತಾಯಿತ್ತು. ಇಷ್ಟು ದೊಡ್ಡ ಇಶ್ಯೂ ಆಗಿ ಸರ್ ಅದು
ಯಾಕೆ ಇಶ್ಯೂ ಆಯಿತು ಅಂತ ಹೇಳ್ಬಿಡ್ತೀನಿ. ಬೇರೆ ತಾಯಿಂದ್ರಿದಾರಲ್ಲ ನಿಮ್ಮ ಮನೆ ಅಕ್ಕಪಕ್ಕ, ಮಗುಗಾಗ್ತಿರುವಂಥ ನೋವು ಅವ್ರಿಗೆ ತಡ್ಕೊಳಕ್ ಆಗ್ತಿಲ್ಲ.
ಆಯಿತು ಸರ್. ಅವ್ರು ಅದೇನೇ ನನ್ನ ಜೊತೆ ಪರ್ಸ್ನಲ್ ಆಗಿ ಏನು ನಿನ್ನ ಪ್ರಾಬ್ಲಮ್ ಅಂತ ಕೇಳಿ ಕುತ್ಕೊಂಡು ನಾವೇ ಮಾತಾಡ್ಬೋದಿತ್ತು ಸರ್.
ಒಂದ್ ನಿಮಿಷ
ಮಾತಾಡಿ ನಾವೇ ಸಾಲ್ವ್ ಮಾಡ್ಕೊಳ್ಬೋದಿತ್ತು. ಅದು ಮೀರಿ ನಾನು ಅವ್ರ ಹತ್ರನೇ ಬೇಕಿದ್ರೆ ಹೇಳ್ಕೊತಿದ್ದೆ, ನನಗೆ ಈ ಸಿಚುವೇಶನ್ ಇದೆ, ನೋಡ್ಕೊಳಕ್ಕಾಗಲ್ಲ, ಬೇಕಿದ್ರೆ ನೀವೇ ನೋಡ್ಕೋತೀರಾ ಅಂತೇಳಿ ಅಲ್ಲೇ ಏನೋ ಮಾಡಿ ಇದು ಮಾಡ್ತಿದ್ದೆ ಸರ್ ನಾನು. Because ಇಷ್ಟು ದೊಡ್ಡ ಇಶ್ಯೂ
ಮೇಡಮ್ ಈಗ
ಸರ್, ಒಂದ್ ನಿಮಿಷ. ಅವ್ರು ಹೇಳಿದ್ರಲ್ವಾ, ಏನೇ ಇರ್ಲಿ ನಾನು ಬಂದ್ ಕೇಳಿದ್ರೆ ಹೇಳ್ತಿದ್ದೆ ಅಂತ. ನಾವು ನಾನು ಬಂದ್ ಮಗು ಊಟ ಮಾಡಿಸ್ತಾ ಇದ್ವಲ್ಲ, ಒಂದು ಮಾತು ಯಾರೇ ಎತ್ತ ತಾಯಿಯಾಗ್ಲಿ ಎಷ್ಟೇ ಕ್ರೂರಿಯಾಗಿದ್ರು ಅಟ್ಲೀಸ್ಟ್ ಬಂದ ತಕ್ಷಣ ಮಗು ಹತ್ರ ಹೋಗ್ತಾರೆ. ನಮ್ಮ ಹತ್ರ ಯಾರ ಹತ್ರನೂ ಮಾತಾಡಲ್ಲ. ಇವಳು ಹಂಗಿದ್ದಿದ್ರೆ ಮಗು ಊಟ ತಿನ್ಸುವಾಗ ಏನ್ ಮಾಡ್ತಾ ಇದ್ದೀರಾ ನನ್ನ ಮಗುಗೆ ಅಂತ ಒಂದು ಮಾತು ಕೇಳ್ಬೋದಾಗಿತ್ತು. ಅವ್ರು ಯಾವುದೇ ರೀತಿ ಮಾತು ಏನು ಹೇಳಿಲ್ಲ.
ಸರ್, ಒಂದು ಮಾತು ನಾ ಹೇಳ್ತೀನಿ
ಒಂದ್ ನಿಮಿಷ. ಆಮೇಲೆ ಏನ್ ಕೇಳಿದೆ, ಮಗು ಊಟ ಮಾಡ್ಸೋ ಮಗುನ ನೋಡಿದ್ಲು, ಆ ಮಗು ಊಟ ಮಾಡೋದ್ ಬಿಟ್ಬಿಡ್ತು. ನೀನ್ ಬಂದ ತಕ್ಷಣ ನೋಡು ಮಗು ಊಟ ಮಾಡಿಲ್ಲ, ನೀನೇ ಹೇಳು ಅಂತ ಇವಳ ಕೈಲೇ ಹೇಳ್ಸಿದ್ಮೇಲೆ ಮತ್ತೆ ಮಗು ಊಟ ಮಾಡ್ತು. ಊಟ ಮಾಡಿದ್ಮೇಲೆ ಆಯ್ತು ಎಲ್ಲ ಆಯ್ತಲ್ಲ ಬಾ ಮಗನೇ ಅಂತ ಒಂದು ಪ್ರೀತಿಯಿಂದ ಆ ಮಗುಗೆ ಒಂದೇ ಒಂದ್ ಮಾತಾಡಿದ್ರು. ಇವತ್ತು ಅವಳ ಮಗುನ ನಾವು ಅವಳು ಬಿಡ್ತಾ ಇದ್ವಿ. ಅವಳು ಬಂದಾಗಿಂದ ಹೋಗೋವರೆಗೂ ಒಂದು ಸತಿನೂ ಮಗು ಹತ್ರ ಬಂದಿಲ್ಲ ಸರ್. ಮಗು ಬಗ್ಗೆ ಅವಳಿಗೆ ಕನ್ಸನ್ನೇ ಇಲ್ಲ ಅವಳಿಗೆ
ಇಲ್ಲ, ಈಗ ಅವ್ರು ಕ್ಲಿಯರ್ ಕಟ್ ಆಗಿ ಹೇಳಿದಾರೆ ನಂಗೆ ಮಗು ಬೇಡ ಅಂತ.
ಬೇಡ ಅಂತ ಸರ್. ಇಂಥ ಇರೋರು ಫಸ್ಟ್ ಆಫ್ ಆಲ್ ಮಗು ಮಾಡ್ಕೋಬಾರ್ದಾಗಿತ್ತು ಸರ್. ಮಗು ಮಾಡ್ಕೋ ಇಲ್ಲ ಬೇರೆ ಕಡೆ ಹೋಗ್ಬೇಕಾಗಿತ್ತಾ, ಆ ಮಗುನ ಯಾವ್ದನ ಅನಾಥಾಶ್ರಮನೋ ಇಲ್ಲ ಗೊತ್ತಿರೋರ್ ಮನೇಲೋ ಬಿಟ್ಬಿಟ್ಟು ಹೋಗ್ಬೇಕಾಗಿತ್ತು. ಇಲ್ಲಿ ಇತ್ತಿರೋ ಎಲ್ಲ ಹೆಣ್ಮಕ್ಳಿಗೂ ಮಕ್ಳಿದ್ದಾರೆ, ಯಾರು ಈ ತರ ಹೊಟ್ಟೆ ಉರ್ಕೊಂಡಿಲ್ಲ ಸರ್. ಎಲ್ಲರೂ ಬಿಸ್ಕೆಟ್ ಎಲ್ಲ ತಂದ್ಕೊಟ್ಟಿದ್ದಾರೆ. ಇವಳು ತಾಯಿ ಆಗಿರೋ ಬೆಳಗ್ಗೆ 8 ಗಂಟೆಗೆ ಹೋಗ್ಬಿಟ್ಟು ರಾತ್ರಿ 8 ಗಂಟೆಗೆ ಬರೋಳಲ್ಲ, ಒಂದು ಸತಿ ಆದ್ರೂ ಮಗು ಏನ್ ಮಾಡ್ತಿದೆ ಅಂತ ಯಾರನ್ನ ಅಕ್ಕಪಕ್ಕದವ್ರಿಗೆ ಫೋನ್ ಮಾಡಿದಾಳ
ಅಲ್ಲ, ಯಾರ ಜೊತೆನೂ ಮಿಂಗಲ್ ಆಗಲ್ಲ ಅಂತಾಳಲ್ಲ ಸರ್. ಆ ಚಿಕ್ಕ ಮಗುನ್ ಮನೇಲಿ ಬಿಟ್ಟು ಹೋಗ್ಬೇಕು ಅಂದ್ರೆ ಒಬ್ರದ್ದು ಯಾರ್ದಾರ ಕಾಂಟ್ಯಾಕ್ಟ್ ನಂಬರ್ ತಗೊಂಡು ಮಗು ಏನ್ ಮಾಡ್ತಾ ಇದೆ ಒಂಚೂರು ನೋಡ್ಕೊಳ್ಳಿ ಅಂತನಾರ, ಇಲ್ಲ ಒಂಚೂರು ಊಟ ಕೊಡಿ ಅಂದ್ರೆ ಯಾರು ಕೊಡದೇ ಇರೋಷ್ಟು ಸ್ವಾರ್ಥಿಗಳು. ಇವಳು ಸ್ವಾರ್ಥಿ ಇರ್ಬೋದು, ಅಕ್ಕಪಕ್ಕದಲ್ಲಿ ಯಾರು ಆ ಥರ ಸ್ವಾರ್ಥಿಗಳು ಇಲ್ಲ ಸರ್. ಮಗುಗ ಬೆಳಗ್ಗೆಯಿಂದ ಸಂಜೆ ಗಂಟ ಅದೇನ್ ತಿನ್ನುತ್ತೆ ಅನ್ನ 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 ರೀತಿಗೆ ಬೆಳೆಸಿದಾಳೆ ಮಗುನ ಅಂದೆ. ಈಗ ಹೇಳಿದ್ಲು ನಮ್ಮ ಹಸ್ಬೆಂಡ್ ಜೊತೆ ಕಾಂಟ್ಯಾಕ್ಟಲ್ಲಿ ಇಲ್ಲ ಅಂತ. ಈಗ ಅಂತಾಳೆ ನಾವು ಅವ್ರ ಜೊತೆ ಮಾತಾಡಿ ಮಗುನ್ ಬಿಡಕ್ ರೆಡಿ ಇದ್ದೀನಿ ಅಂತ. ಒಂದೊಂದ್ ಸತಿಗೆ ಒಂದೊಂದ್ ಥರ ಸ್ಟೇಟ್ಮೆಂಟ್ ಕೊಡ್ತಾಳಲ್ಲ. ಇದೇ ಇದು ಮಾಡಿದ್ರೆ ಹೆಂಗಾಗುತ್ತೆ ಸರ್? ಈಗ ಮುಂದೆ ಇವ್ರ ಹತ್ರ ಮಗು ಕೊಟ್ಟಿದ್ರು ನೋಡ್ಕೋತಾರೆ ಅನ್ನೋದು ಏನಾಗುತ್ತೆ?
ಈಗ ನಿಮ್ಮ ಮೇಲೆ ಬಿಟ್ಬಿಟ್ಟಿದ್ದಾರೆ ಈಗ ಅವ್ರು, ಕೊನೆಗೆ ನಾವು ಮಗುನ ತಗೊಳ್ಳಲ್ಲ ಅಂತ.
ಸರ್? ನಾವೇನ್ ಗೊತ್ತಾ ಸರ್, ಇಲ್ಲಿರೋ ಲೇಡೀಸ್ ಎಲ್ಲ ನಾವೆಲ್ಲ ಸೇರಿ ಒಂದೇ ಹೇಳೋದು, ಇವಳ ಹತ್ರ ಮಗು ಕೊಟ್ರೆ ಮಗು ಉಳಿಯಲ್ಲ ಸರ್, ಬೇಡ ಸರ್.
ಇಲ್ಲ, ಈಗ ಅವ್ರು ನಾವು ತಗೊಳ್ಳೋದೇ ಇಲ್ಲ ಅಂತಿದ್ದಾರೆ.
ಮಗು ಬೇಡದಿರೋರ್ಗೆ ಮಗು ಏನಕ್ಕೆ ಸರ್? ಇವಾಗ ನೀವು ಇಷ್ಟೊಂದು ಕೇಳಿದ್ರಿ, ಇಷ್ಟೆಲ್ಲ ಹೇಳಿದ್ಮೇಲೆ ಒಂದೇ ಒಂದ್ ಮಾತು ಅವಳ ಬಾಯಲ್ಲಿ ಇಲ್ಲ ಸರ್ ಆಯ್ತು ಎಲ್ಲ ಆದ್ಮೇಲೆ ನಾನು ಕರ್ಕೊಂಡೋಗಿ ನಾನು ಸಾಕ್ತೀನಿ ಅನ್ನೋದು ಒಂದ್ ವರ್ಡ್ ಅವಳ ಬಾಯಲ್ಲಿ ಬರ್ಲಿಲ್ಲ.
ಮುಂದೆ ಈ ತರ ಆಗ್ದಂಗ್ ನಾನ್ ನೋಡ್ಕೋತೀನಿ ಬರ್ಲಿಲ್ಲ.
ಇಲ್ಲಿರೋ ಯಾವ ತಾಯಿ ಹತ್ರನ ಬಿಡಿ ಸರ್, ಬೇಕಾದ್ರೆ ಯಾರು ತಗೊಳ್ಳಿಲ್ಲ ಕರ್ಕೊಬರ್ನಿ ಸರ್, ನಾನೇ ಸಾಕೋತೀವಿ. ಏನ್ ಸಿದ್ದಣ್ಣ, ನಾವು ಸಾಕೋತೀವಿ, ಯಾರು ಬೇಡ ಬೇಡ, ಯಾವ ಗೌರ್ಮೆಂಟ್ ಅವ್ರಿಗೂ ನಾವು ಅಡಾಪ್ಟ್ ಕೊಡಲ್ಲ, ನಾವೇ ಸಾಕೋತೀವಿ.
ಹೌದು, ಬೇಡ ಸರ್.
ಅದ್ರದ್ದು ಏನಿದೆಯೋ ನಾವು ನೋಡ್ಕೋತೀವಿ ಸರ್. ಏನ್ ಸಿದ್ದಣ್ಣ?
ಈಗೇನು ಕೊನೆಯದಾಗಿ ಏನು ಹೇಳ್ತಾರೆ, ಅವ್ರು ಸಾಕ್ತಾನೆ ಅಂತಿದ್ದಾರೆ.
ಇಲ್ಲ, ಅವ್ರು ಸಾಕೋದಕ್ಕೆ ನಾನು ಕೊಡಲ್ಲ, ಅವ್ರ ಅಪ್ಪನ ಹತ್ರ ಹೋಗ್ಲಿ ಅಂತಾನೆ ಸರ್. ನಾನು ಯಾರಿಗೂ ಕೊಡಲ್ಲ, ನಾನು ಹುಟ್ಸಿ ಕಂಡವ್ರಿಗೆ ನಾನು ಕೊಡಲ್ಲ ಸರ್.
ಮತ್ತೆ ಅವತ್ ಹೇಳಿದ್ರಿ ನನ್ ಗಂಡನ 2 ವರ್ಷದಿಂದ ನನ್ ಟಚ್ ಅಲ್ಲೇ ಇಲ್ಲ, ಎಲ್ಲಿದ್ದಾರೆ ಗೊತ್ತಿಲ್ಲ ಅಂತ.
ಟಚಲ್ಲಿ ಇಲ್ಲ ಸರ್, ಆದರೆ ಕರೆಸ್ತೀನಿ ಅಂತ ಹೇಳಿದ್ದೀನಿ, ಹೆಂಗಾದ್ರೂ ಮಾಡಿ ಕರೆಸ್ತೀನಿ ಅಂತೇಳಿ ಅಪ್ಪನ ಹತ್ರನೇ ಕರೆಸ್ತೀನಿ ಅಂತ ಸರ್ ಹೇಳ್ತಾ ಇರೋದು ನಾನು.
ನೋಡಿ ಯಾರನ್ನ ಮಗು ಎತ್ಕೊಂಡ್ ಮಾತಾಡ್ತಾರ ಹೇಳ್ರಿ.
ಇದು ಸದ್ಯಕ್ಕೆ ತಾಯಿಯ ಮಾತುಗಳು. ಅವರು ಹೇಳೋ ಮಾತಲ್ಲಿ ನನ್ನ ಮಗುನೇ ಬೇಡ, ನಾನು ಮಗುವನ್ನ ಸಾಕೋಕ್ ರೆಡಿ ಇಲ್ಲ, ಈ ರೀತಿಯಾದ ಮಾತು ಹೇಳ್ತಾರೆ. ಯಾವುದೇ ಹೆತ್ತ ತಾಯಿ ಕೂಡ ಈ ರೀತಿಯಾಗಿ ಇಷ್ಟು ನಿರ್ಲಕ್ಷ್ಯವಾಗಿ ಮತ್ತು ಒಂದು ಸಹೃದಯವನ್ನ, ತಾಯಿ ಹೃದಯವನ್ನ ಹೊರತಾಗಿ ಮಗುವನ್ನ ನಡೆದುಕೊಳ್ಳೋದು ಮತ್ತು ಅವರನ್ನ ನಡೆದುಕೊಂಡಿರೋ ರೀತಿ ನೋಡಿದ್ರೆ ನಿಜಕ್ಕೂ ಕೂಡ ಆಶ್ಚರ್ಯ ಆಗುತ್ತೆ. ಸ್ಥಳೀಯರು ಕೂಡ ಸಾಕಷ್ಟು ಆಕ್ರೋಶ, ವಿರೋಧವನ್ನು ಹೊರತುಪಡಿಸ್ತಾ ಇದ್ದಾರೆ. ಆದ್ರೂ ಕೂಡ ಆ ತಾಯಿಗೆ ನಾನು ತಪ್ಪು ಮಾಡಿದ್ದೀನಿ ಅನ್ನುವಂಥ ಮನೋಭಾವನೆ ಬರದೇ ಇರೋದು ಮಾತ್ರ ನಿಜಕ್ಕೂ ವಿಪರ್ಯಾಸ. ಕ್ಯಾಮರಾಮ್ಯಾನ್ ಮಹಂತೇಶ್ ಜೊತೆ ವಿನಯ್ ಕುಮಾರ್ ಕಾಶಪ್ಪನವರ್, TV9 Bengaluru.